ನಾನು ಸಹಕಾರಿ ತತ್ವ ಸಿದ್ಧಾಂತಗಳಿಗೆ ಶ್ರದ್ಧೆ, ನಿಷ್ಠೆ ಹಾಗೂ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸಿ ಸಹಕಾರ ಕ್ಷೇತ್ರದ ಅಭಿವೃದ್ಧಿಗೆ, ಪ್ರಗತಿಗೆ ಪ್ರತಿಜ್ಞಿಸುತ್ತೇನೆ. ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ಜೈ ಸಹಕಾರಂ.
ಅದೇ ರೀತಿಯಾಗಿ.
ಈ ಸರ್ಕಾರಕ್ಕೆ ಜಾತಿಗಳಿಲ್ಲ, ಈ ಸರ್ಕಾರಕ್ಕೆ ಪಕ್ಷ ಪಂಗಡಗಳಿಲ್ಲ, ಮೇಲು ಕೀಳುಗಳಿಲ್ಲ, ಎಲ್ಲರೂ ಸರಿಸಮವಾಗಿ ಸಾಕ್ತಕ್ಕಂಥ ರಂಗ ಯಾವ್ದಪ್ಪ ಅಂತಂದ್ರೆ ಈ ದೇಶದ ಒಂದು ಸಹಕಾರ ರಂಗ ಅಂತಕ್ಕಂಥ ಮಾತನ್ನು ಅರ್ಥ ಮಾಡಿಕೊಂಡು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇನ್ನು ಹೆಚ್ಚು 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 ಸಹಕಾರ. ಇವತ್ತ ನಾವು ಪ್ರತಿಜ್ಞಾ ವಿಧಿಯನ್ನ ನಾವು ಆಚರಿಸಿ, ಪ್ರತಿಜ್ಞಾ ವಿಧಿಯೊಳಗ ಒಂದು 10% ನಾವು ಆಚರಣೆ ಅಂದ್ರೆ ಈ ಸಹಕಾರ ಸಂಘ ಬಲಗೊಳ್ಳುತ್ತಕ್ಕಂಥ ಮಾತನ್ನು ಹೇಳಿ ನಾವೆಲ್ಲರೂ ಕೂಡ ಪ್ರತಿಜ್ಞೆ ಮಾಡಬೇಕು. ಸಹಕಾರ ಸಂಘಕ್ಕೆ ನನ್ನ ಜೀವನ ಮೀಸಲು ಅಂತಕ್ಕಂಥದ್ದನ್ನ ಅರ್ಥ ಮಾಡಿಕೊಂಡು ನಾವು ಸಹಕಾರ ರಂಗದ ಎಲ್ಲರೂ ಕೂಡ ಸಹಕಾರ ರಂಗ ಕೊಡ್ಕೊಂಡು ಆ ಸಹಕಾರ ರಂಗದ ಮಹತ್ವವನ್ನು ತಿಳಿಸಿ ಸಹಕಾರ ರಂಗದ ಒಂದು ಉಪಯೋಗವನ್ನು ಎಲ್ಲ ಜನರು ಮಾಡೋಣ ಅಂತಕ್ಕಂಥ ಒಂದು ಸಂಕಲ್ಪವನ್ನು ಈ ಸಂದರ್ಭದಲ್ಲಿ ಮಾಡಿ ಇವತ್ತಿನ ಸಂದರ್ಭದಲ್ಲಿ ನನ್ನನ್ನು ಕರೆಸಿ ಯಾರ ಮಾತನಾಡುವ ಅವಕಾಶ ಮಾಡಿಕೊಡ್ತಕ್ಕಂಥ ಎಲ್ಲರಿಗೂ ನಾನು ಅಭಿನಂದಿಸಿ.
ಸಹಕಾರಿ ಕ್ಷೇತ್ರವನ್ನು ಬೆಳೆಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅಂದಿನ 1904ರಲ್ಲಿ ಅವರು ಒಂದು ಶಾಲೆಯನ್ನು ಪ್ರಾರಂಭ ಮಾಡಕ್ಕೆ ಹೋಗ್ತಾರೆ. ಒಂದು ಶಾಲೆಯನ್ನು ಪ್ರಾರಂಭ ಮಾಡೋಣ. ಬಹುತೇಕ ಅವಾಗ 1904ರಲ್ಲಿ ನಮ್ಮ ದೇಶದಲ್ಲಿ ಇನ್ನೂ ಬ್ರಿಟಿಷರಿದ್ದರು. ಬ್ರಿಟಿಷ್ ಇದ್ದಂಥ ಸಂದರ್ಭದಲ್ಲಿ ಒಂದು ಶಾಲೆಯನ್ನು ಪ್ರಾರಂಭ ಮಾಡಕ್ಕೆ ಹೋದಾಗ ಅಂದಿನ ಸರ್ಕಾರ ಅವ್ರಿಗೆ ಏನ್ ಕೇಳುತ್ತಂದ್ರೆ, ನೀವು ಒಂದು ಸಹಕಾರಿ ಸಂಘವನ್ನು ರಚಿಸ್ರಿ, ಅಂದ್ರೆ ನಾವು ಶಾಲೆಯನ್ನ ಕೊಡ್ತೀವಿ ಅಂತೇಳಿ ಸಿದ್ದನಗೌಡ ಪಾಟೀಲ್ ಅವರಿಗೆ ಹೇಳಿದಾಗ ಅವರು ತಕ್ಷಣ ಬಂದು ಸ್ವಂತ ಭೂಮಿಯನ್ನ ಇವತ್ತು ದಾನವನ್ನಾಗಿ ಮಾಡಿ ದಾನವನ್ನು ಕೊಟ್ಟು ಒಂದು ಸಹಕಾರಿ ಸಂಘವನ್ನು ಸ್ಥಾಪನೆ ಮಾಡಿ ಸರ್ಕಾರದಿಂದ ಆ ಶಾಲೆಗೆ ಅನುಮತಿಯನ್ನು ಪಡೆದು ಆ ಶಾಲೆಯನ್ನು ಕೂಡ ಪ್ರಾರಂಭ ಮಾಡಿದ್ದು ಈ ಒಂದು ಸಹಕಾರಿ ಕ್ಷೇತ್ರದಿಂದಲೇ ಅನ್ನೋ ಮಾತನ್ನ ಇವತ್ತು ನಾನು ಬಹಳ ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಇವತ್ತು ಪ್ರಾರಂಭ ಮಾಡುವಂತಹ ಹಂತದಲ್ಲಿ ಅನೇಕ ಸರ್ಕಾರದ ನೆರವನ್ನು ಕೊಡೋದ್ರ ಮುಖಾಂತರ ಇವತ್ತು ಈ ಸಹಕಾರಿ ಕ್ಷೇತ್ರ ಇಡೀ ದೇಶದಲ್ಲೇ ಇವತ್ತು ಹೆಮ್ಮರವಾಗಿ ಇವತ್ತು ಬೆಳೆಯೋದಕ್ಕೆ ಸಾಧ್ಯ ಆಯಿತು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಸಹಕಾರಿ ಕ್ಷೇತ್ರ ಇರದೇ ಇದ್ರೆ ಬಹುತೇಕ ಬಹಳಷ್ಟು ಆರ್ಥಿಕ ಒಂದು ಹೊರೆಯನ್ನ, ಒಂದು ಪರಿಸ್ಥಿತಿಯನ್ನ ನಾವು ಸುಧಾರಣೆ ಆಗದ ರೀತಿಯಲ್ಲಿ ಕಾಣಬೇಕಾಗಿದೆ. ಇವತ್ತು ಸಹಕಾರಿ ಕ್ಷೇತ್ರ ಇದೆ ಅಂತಲೇ ಕೂಡ ಇವತ್ತು ಆರ್ಥಿಕ ನೆರವನ್ನ ಪಡೆಯೋದಕ್ಕೆ ಇವತ್ತು ಈ ಒಂದು ಸಹಕಾರಿ ಕ್ಷೇತ್ರ ಇವತ್ತು ಎಲ್ಲರಿಗೂ ಒಂದು ಬೆನ್ನೆಲುಬಾಗಿದೆ ಅಂದ್ರೂ ಕೂಡ ಇವತ್ತು ತಪ್ಪಾಗಕ್ಕಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಏನು 71ನೇ ಈ ಒಂದು ಸಹಕಾರಿ ಸಪ್ತಾಹವನ್ನು ಇಡೀ ರಾಜ್ಯದ ಒಂದು ಸಹಕಾರಿ ಸಪ್ತಾಹ ಈ ಒಂದು ಆಚರಣೆಯನ್ನ ನಮ್ಮ ಜನಪ್ರಿಯ ಬಡವರ ಒಂದು ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ನಿನ್ನೆ ದಿವಸ ಇದರ ಆಚರಣೆಯನ್ನ ಉದ್ಘಾಟನೆಯನ್ನು ನೆರವೇರಿಸಿ ಇವತ್ತು ಅದು ನಮ್ಮ ಜಿಲ್ಲೆಯಲ್ಲೇ, ಇವತ್ತು ಕಳೆದ ಬಾರಿ ಬಿಜಾಪುರ ಜಿಲ್ಲೆಯಲ್ಲಾಯಿತು, ಈ ಬಾರಿ ನಮ್ಮ ಜಿಲ್ಲೆಯಲ್ಲೇ ಆಗಿದ್ದು ಇವತ್ತು ಅತ್ಯಂತ ಸಂತೋಷವನ್ನು ತಂದಿದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಬೇಕಾಗತ್ತೆ. ಇವತ್ತು ಅನೇಕ ನೆರವನ್ನು ನೇಕಾರರಿಗೆ, ಕೂಲಿ ಕಾರ್ಮಿಕರಿಗೆ, ಬಡವರಿಗೆ ಅನೇಕ ಇವತ್ತು ಸಹಕಾರ ಕ್ಷೇತ್ರದಿಂದ ಅವರಿಗೆ ನೇರವಾಗಿ ಇವತ್ತು ನೆರವನ್ನು, ಆರ್ಥಿಕ ಒಂದು ನೆರವನ್ನು ಕೊಡುವಂತ ಕಾರ್ಯ ಕೂಡ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಅನೇಕ ಯೋಜನೆಗಳನ್ನು ಕೂಡ ಇವತ್ತು ತರೋದ್ರ ಮುಖಾಂತರ ಎಲ್ಲ ಜನಾಂಗದವರಿಗೂ ಕೂಡ ಮತ್ತು ಮೀಸಲಾತಿಯನ್ನು ಕೂಡ ನಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಇವತ್ತು ಎಲ್ಲ ಇವತ್ತು ಅರ್ಬನ್ ಬ್ಯಾಂಕ್ ಇರ್ಬೋದು, ಕೋಆಪರೇಟಿವ್ ಯಾವುದೇ ಒಂದು ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಸಹಕಾರ ರಂಗದಕ್ಕೆ ಇವತ್ತು ಎಲ್ಲ ವರ್ಗದ ಜನರಿಗೂ ಕೂಡ ಅಲ್ಲಿ ಇವತ್ತು ಮೀಸಲಾತಿಯನ್ನ ಕೊಡೋದ್ರ ಮುಖಾಂತರ ಎಲ್ಲರಿಗೂ ಕೂಡ ನ್ಯಾಯವನ್ನು ಕೊಡುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಅದೇ ರೀತಿ ಹಿಂದಿನ ಸರ್ಕಾರ ಬಹುತೇಕ ನಮ್ಗೆ ಗೊತ್ತಿದೆ, ಸಮ್ಮಿಶ್ರ ಸರ್ಕಾರದಲ್ಲಿ ಏನು 1 ಲಕ್ಷ ರೂಪಾಯಿ ಏನು ರೈತರಿಗೆ ಇವತ್ತು ಸಾಲವನ್ನು ಮನ್ನಾ ಮಾಡಿದ್ರು. ಬಹುತೇಕ ಆ ಅನುದಾನ ಯಾವ ರೈತರಿಗೂ ಕೂಡ ಮುಟ್ಟಿರಲಿಲ್ಲ, ಕೇವಲ ಯೋಜನೆ ಘೋಷಣೆ ಆಗಿತ್ತು. ಅದನ್ನ ಆ ರೈತರಿಗೆ ನೇರವಾಗಿ ಇವತ್ತು ಆ 1 ಲಕ್ಷ ರೂಪಾಯಿ ಸಾಲ ಮನ್ನಾವನ್ನು ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಕೊಡುವಂತ ಕೆಲಸ ಇವತ್ತು ಮಾಡಿದ್ದಾರೆ. ಇವತ್ತು ರೈತರಿಗೆ ಅನೇಕ ನೆರವು ಇವತ್ತು ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಅವರಿಗೆ ಅನೇಕ ಏನು ಬಡ್ಡಿ ದರ ಇವತ್ತು ಸಾಲವನ್ನು ಕೊಡುವಂಥದ್ದು ಕೂಡ ಇವತ್ತು ನೆರವನ್ನು ಮಾಡಿಕೊಟ್ಟಿದ್ದಾರೆ. ನಾನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ನಮ್ಮ ಇನ್ನೂ ಉಪನ್ಯಾಸಕರು ಮಾತಾಡೋರಿದ್ದಾರೆ. ನಮ್ಮ RP ಕಲಬುರ್ಗಿಯವರು ಅವರು ಸಹಕಾರ ಕ್ಷೇತ್ರದಲ್ಲಿ ಸುಮಾರು ಬಹಳಷ್ಟು ವರ್ಷದಿಂದ ಇವತ್ತು ಅವರು ನಮ್ಮ DCC bank ನಿರ್ದೇಶಕರಾಗಿ, ಉಪಾಧ್ಯಕ್ಷರಾಗಿ ಇವತ್ತು ಅವ್ರದ್ದೇ ಒಂದು ಸ್ವಂತ ಒಂದು ಸಂಸ್ಥೆಯನ್ನು ಕಟ್ಟಿ ಇಡೀ ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆ ಅಲ್ಲಷ್ಟೇ ಅಲ್ಲ, ಇವತ್ತು ಅನೇಕ ಜಿಲ್ಲೆಗಳಲ್ಲಿ ಅವರ ಶಾಖೆಗಳನ್ನು ತೆಗೆಯೋದ್ರ ಮುಖಾಂತರ ಒಂದು ಆರ್ಥಿಕ ನೆರವನ್ನು ಎಲ್ಲ ಜನರಿಗೆ ಒದಗಿಸುವಂಥ ಕೆಲಸ ಮಾಡಿದ್ದಾರೆ. ಅಂತ ಎಲ್ಲ ಮಾನ್ಯರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಕೂಡ ಈ ಒಂದು ಸಹಕಾರಿ ಸಪ್ತಾಹವನ್ನು ಬಹುತೇಕ ಬಹಳ ಯಶಸ್ವಿಯಾಗಿ ನಮ್ಮ ಎಲ್ಲ ನಮ್ಮ ಇಲಾಖೆಯ ಅಧಿಕಾರಿಗಳು ಮತ್ತು ಎಲ್ಲ ಸಂಘದ ಒಂದು ಸಹಯೋಗದಲ್ಲಿ ಇವತ್ತು ಬಹಳ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದೆ. ಆದರೆ ನಾನು ಇಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊತೀನಿ, ಇದು ಸಹಕಾರಿ ಕ್ಷೇತ್ರದಲ್ಲಿ ರಂಗದಲ್ಲಿ ಗುರುತಿಸಿಕೊಂಡಂಥವರಿಗೆ, ಯಾಕಂದ್ರೆ ನಾವೆಲ್ಲರೂ ಕೂಡ ಸಹಕಾರಿಗಳು. ಸಹಕಾರ ಅಂದ್ರೆ ಹೇಗಂದ್ರೆ ನಾನು ನಿಮಗೆ, ನೀವು ನಮಗೆ ಅನ್ನೋ ಹಾಗೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಸಹಕಾರಿ ರಂಗದಲ್ಲಿ ಗುರುತಿಸಿಕೊಂಡಂತ ಅನೇಕ ಜನರು ಇವತ್ತೇನು ನಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿರ್ಬೋದು, ಅನೇಕ ನಮ್ಮ ಕೋಆಪರೇಟಿವ್ ಅರ್ಬನ್ ಬ್ಯಾಂಕ್ ಇದ್ದಾವೆ, ಅನೇಕ ಪತ್ತಿನ ಸಹಕಾರಿ ಸಂಘಗಳಿದ್ದಾವೆ. ಬಹುತೇಕ ಇಲ್ಲಿ ಈ ಒಂದು ದಿನವಾದರೂ ಅವರು ಬರದೇ ಇರೋದು ನೋಡಿದ್ರೆ ಇದು ನೋವಿನ ಸಂಗತಿ ಅನ್ನೋ ಮಾತನ್ನು ಕೂಡ ನಾನು ಹೇಳೋಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಪ್ರತಿಯೊಬ್ಬರು ಈ ಸಹಕಾರಿ ಕ್ಷೇತ್ರದಲ್ಲಿ ರಂಗದಲ್ಲಿ ಗುರುತಿಸಿಕೊಳ್ಳುವಂಥವರು ಅವರು ಕಡ್ಡಾಯವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಅವರಿಗೂ ಶೋಭೆ, ಈ ಕಾರ್ಯಕ್ರಮ ಮಾಡಿದವರಿಗೂ ಶೋಭೆ ಅನ್ನೋದಾಗುತ್ತೆ. ಯಾಕಂದ್ರೆ ಸಹಕಾರಿ ಸಪ್ತಾಹ ಅಂದ್ರೆ.